Hi hello welcome back to my channel. ನಾವಿವತ್ತು ಮದುವೆಗೆ ಬಂದಿದ್ದೀವಿ. ನಾವು ಬೆಂಗಳೂರಿಂದ ಡೈರೆಕ್ಟಾಗಿ ಅತ್ತೆ ಮನೆಗೆ ಬಂದ್ವಿ. ಅತ್ತೆನ ಕರ್ಕೊಂಡು ಮಕ್ಕಳು ನಾನು ಜೊತೆಗೆಲ್ಲ ಮದುವೆ ಮನೆಗೆ ಬಂದ್ವಿ. ಅಷ್ಟರೊಳಗಡೆ ಬಳೆ ತೊಡ್ಸೋ ಶಾಸ್ತ್ರ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ನಮಗೋಸ್ಕರನೇ ಬಳೆಯವರು ವೆಯ್ಟ್ ಮಾಡ್ತಾಯಿದ್ರು. ನಾವು ಕೂಡ ಬಳೆನ ತೊಡ್ಕೋತಾ ಇದ್ದೀವಿ. ಅಷ್ಟರೊಳಗಡೆ ಮದುವೆ ಗಂಡು ರೆಡಿ ಆಗ್ತಾಯಿದೆ. ನಾವು ಡೈರೆಕ್ಟು ಮದುವೆ ಮನೆಗೆ ಬಂದಿರೋದ್ರಿಂದ ಮದುವೆ ಮದುವೆ ಗಂಡಿನ ಜೊತೆಗೇ ಚೌಟ್ರಿಗೆ ಹೋಗ್ತಾ ಇದ್ದೀವಿ, ಹೋಗ್ತೀವಿ. ಇಲ್ಲಿ ನೋಡಿ, ಮದುವೆ ಗಂಡನ್ನು ಕರ್ಕೊಂಡೀಗ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಕಡೆ ಎಲ್ಲ ಹೀಗೇನೆ ಚೌಟ್ರಿಗೆ ಕಲ್ಯಾಣ ಮಂಟಪಕ್ಕೆ ಹೋಗೋದಕ್ಕಿಂತ ಮುಂಚೆ ಗುರು ಹಿರಿಯರ ಅಂದರೆ ಅಜ್ಜಿ ತಾತನ ಗುಡ್ಡೆ ಮತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆ ದೇವ್ ಮನೆ ದೇವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪೂಜೆನ ಮಾಡಿಸ್ಕೊಂಡು ನೆಕ್ಸ್ಟ್ ಚೌಟ್ರಿಗೆ ಹೋಗ್ತೀವಿ. ನಾವು ಕೂಡ ಗಂಡಿನ ಜೊತೆಗೆ ಹೊರಟು ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ. ಇಲ್ಲಿ ಸೋದ್ರ ಮಾವನೇ ಗೂಡೆಯನ್ನು ಹೊರೋ ಅಂಥದ್ದು. ಅದರೊಳಗಡೆ ತಲೆಗೆ ಹಾಕೊಳ್ಳೋ ಪೇಟ ಇರುತ್ತೆ, ನಿಂಬೆಹಣ್ಣು, ಇನ್ನೊಂದು ಅದೇನೋ ಇದೆ, ಅದು ನನಗೆ ಗೊತ್ತಿಲ್ಲ, ಅದನ್ನು ಹೊರೋ ಅಂಥದ್ದು ಗೂಡೆನ. ನೋಡಿ, ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಅಲ್ಲೂ ಕೂಡ ಪೂಜೆನ ಮುಗಿಸ್ಕೊಂಡು ಹೋಗ್ತೀವಿ. ಇಲ್ಲಿ ಹಳ್ಳಿ ಕಡೆ ಕರೆಂಟ್ ಇರಲ್ಲ, ಗೊತ್ತಲ್ಲ, ಒಂದು ಅಂದರೆ ಶಿಫ್ಟ್ ವೈಸ್ ಇರುತ್ತೆ, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ಅಂತ ಹೇಳ್ಬಿಟ್ಟು. ನಾವು ಹೋದಾಗ ಕರೆಂಟ್ ಇರಲಿಲ್ಲ, ಗರ್ಭಗುಡಿ ಒಳಗಡೆ ಇರೋ ದೇವ್ರಿಗೆ ಕಾಣ್ತಾ ಇರಲಿಲ್ಲ. ಹಾಗಾಗಿ ಅಲ್ಲೇ ಪೂಜೆ ಮಾಡಿಕೊಂಡು ಮನೆ ಕಡೆ ಬರೋಣ ಅಂತೇಳಿ ಪೂಜೆನ ಮಾಡ್ತಾಯಿದ್ದೀವಿ. ನೋಡಿ, ಈಗ ಗಂಡು ಪೂಜೆಯನ್ನು ಮಾಡ್ತಿದ್ದಾರೆ. ನೆಕ್ಸ್ಟ್ ಇಲ್ಲಿ ಪೂಜೆನ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ಟು ನೆಕ್ಸ್ಟು ಅಜ್ಜಿ ತಾತನ ಗುಡ್ಡೆಗೆ ಹೋಗಿ ಅಲ್ಲೂ ಕೂಡ ಪೂಜೆನ ಮುಗಿಸ್ಕೊಂಡು ಬರ್ತೀವಿ. ನಾವು ಮನೆಗೆ ಹೋಗೋದ್ರೊಳಗಡೆ ಇಲ್ಲ ಇಲ್ಲಿ ಮನೇಲಾಗ್ಲೇ ಆಸೆನ ಬರಿತಾಯಿದ್ರು. ಇದು ಆಸೆ ಬರೆಯೋದು ಹೇಗೆ ಅಂದರೆ, ಸ್ವಲ್ಪ ಹಾಲನ್ನು ತಗೊಂಡು ಎಲೆಯಿಂದ ಆಸೆನ ಬರೀತಾರೆ. ಅದ್ರ ಮೇಲೆ ನೆಕ್ಸ್ಟ್ ಅಕ್ಕಿ ತಗೊಂಡು ಬರೆಯೋ ಅಂಥದ್ದು. ನೋಡಿ, ಎಲ್ಲ ಮುತ್ತೈದರೆಲ್ಲ ಸೇರಿಕೊಂಡು ಆಸೆನ ಬರೀತಾ ಇದ್ದಾರೆ. ಇದು ದೇವರ ಆಸೆ ಅಂತೆ. ಫಸ್ಟು ಇದು ದೇವರ ಆಸೆಗೆ ಹಸೆ ಮಣೆ ಅಂತಾರಲ್ಲ, ಅದನ್ನು ಹಾಕ್ಬಿಟ್ಟು ಅಲ್ಲಿ ಪಂಚಾರ್ತಿ ದೀಪ, ಪಂಚಾರ್ತಿ ಕಲಶ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ನೋಡಿ, ಈಗ ಎಲ್ಲರೂ ಸೇರಿಕೊಂಡು ಹಸೆನ ಬರೀತಾ ಇದ್ದಾರೆ. ಅಷ್ಟರೊಳಗಡೆ ಗಂಡು ರೆಡಿಯಾಗಿ ಬಂದಿದ್ದಾರೆ. ಅಲ್ಲಿ ಗುರು ಹಿರಿಯರ ಆಶೀರ್ವಾದ ಪಡ್ಕೋಬೇಕಲ್ವ, ಅದಕ್ಕೋಸ್ಕರ ಅವರ ಸೋದರತ್ತೆ ಅಡಿಕೆ ಎಲೆನ ಕೊಟ್ಟು ಗು ಹಿರಿಯರ ಕಾಲಿಗೆ ಬೀಳಿಸ್ತಾ ಇದ್ದಾರೆ. ಅವರು ಕೂಡ ಹಿರಿಯರ ಆಶೀರ್ವಾದವನ್ನು ತಗೊಂಡ್ರು. ಅಷ್ಟರೊಳಗಡೆ ಇಲ್ಲಿ ಹಸೆನ ಬರೀತಾ ಇದ್ರಲ್ವ, ಹಸೆನ ಬರೆದು ಕಲಶ ಪಂಚಾರ್ತಿನೆಲ್ಲ ಅದ್ರ ಮೇಲೆ ಇಟ್ಬಿಟ್ಟು ಪೂಜೆನ ಮಾಡ್ತಾ ಇದ್ದಾರೆ. ನೋಡಿ, ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಈಗ. ಹಿರಿಯರಿದ್ರೆ ಎಷ್ಟು ಉಪಯೋಗ ಅಂದರೆ, ನಮಗೆ ಗೊತ್ತಿರೋದು ಗೊತ್ತಿಲ್ಲದೆ ಇರೋದನ್ನೆಲ್ಲ ನೀಟಾಗಿ ಹೇಳ್ಕೊಡ್ತಾರೆ, ಹಾಗಲ್ಲ ಹೀಗೆ ಮಾಡಿ ಅಂತೇಳ್ಬಿಟ್ಟು. ಇದಕ್ಕೆ ಒಂಬತ್ತು ಜನ ಮುತ್ತೈದೆಯರು ಸೇರಿ ಪೂಜೆ ಮಾಡಬೇಕಾಗುತ್ತೆ. ಒಂಬತ್ತು ಜನ ಮುತ್ತೈದೆಯರು ಪೂಜೆನ ಮಾಡಿ ನೆಕ್ಸ್ಟ್ ಗಂಡು ಪೂಜೆ ಮಾಡಿಬಿಟ್ಟು ಅಲ್ಲಿಂದನ ಅವರು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಚೌಟ್ರಿಗೆ ಹೋಗ್ಬಿಟ್ರು. ನಾವು ಅವ್ರ ಜೊತೆಲೇನು ಹೋಗಿಲ್ಲ, ನೆಕ್ಸ್ಟ್ ಹೋಗೋಣ ಅಂತೇಳ್ಬಿಟ್ಟು ಸುಮ್ಮನಾದ್ವಿ. ಅವ್ರು ಹೋಗ್ಬಿಟ್ಟು ರೆಡಿ ಆಗಬೇಕಿತ್ತಲ್ವ, ಅದಕ್ಕೆ ಬೇಗನೆ ಹೋಗ್ಬಿಟ್ರು. ನಾವು ಹೋಗೋದ್ರೊಳಗಡೆ ಟೈಮ್ ಆಗಲೇ ಏಳುವರೆಯಿಂದ ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು. ನೋಡಿ, ನಾವು ಕೂಡ ಈಗ ಚೌಟ್ರಿ ಹತ್ರ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಚೌಟ್ರಿ ಎಲ್ಲ, ಲೈಟಿಂಗ್ಸಿಂದ ಸೂಪರಾಗಿ ಕಾಣಿಸ್ತಾ ಇದೆ. ಇದು ಎಂಟ್ರೆನ್ಸಿಂದ ಹೋಗ್ತಾ ಇರೋ ಅಂಥದ್ದು ವಿಡಿಯೋ ಆಗಿರುತ್ತೆ ಚೌಟ್ರಿ ಒಳಗಡೆ. ನೋಡಿ ಎಷ್ಟು ಚೆನ್ನಾಗಿದೆ ಚೌಟ್ರಿ, ಅಂದರೆ ಲೈಟಿಂಗ್ಸ್ ಹಾಕಿದಾರಲ್ವ, ಫುಲ್ ಲೈಟಿಂಗ್ಸಲ್ಲಿ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ ಕಲರ್ ಲೈಟಿಂಗ್ಸು. ನಾನು ಈ ಚೌಟ್ರಿನ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ ಚೌಟ್ರಿ ಅಂತ ಹೇಳ್ಬಿಟ್ಟು. ಇದು ಹಳ್ಳದ ರಂಗಪ್ಪನ ದೇವಸ್ಥಾನ ಆಗಿರುತ್ತೆ, ಅದರೊಳಗಡೆನೆ ಚೌಟ್ರಿ ಕೂಡ ಇದೆ. ಈ ಚೌಟ್ರಿಗೆ ಬಾಡಿಗೆ ಬಂದ ಬಂದಿರೋ ಅಂಥದ್ದನ್ನ ದೇವರಿಗೆ ಏನಾದರೂ ಮಾಡಿಸ್ತಾರೆ, ಒಡವೆ ಇನ್ನೊಂದು ಮತ್ತೊಂದು ಏನಾದರೂ ಮಾಡಿಸ್ತಾರೆ. ಇದು ಒಂಥರ ಐಡಿಯಾ ಕೂಡ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಬಂದಂಥ ದುಡ್ಡಿಂದ ದೇವಸ್ಥಾನಕ್ಕೆ ಅಥವಾ ದೇವರಿಗೆ ಏನಾದರೂ ಮಾಡಿಸೋ ಅಂಥದ್ದು ತುಂಬಾ ಒಳ್ಳೆ ಐಡಿಯಾ. ನೋಡಿ ಎಷ್ಟು ಚೆನ್ನಾಗಿದೆ ಚೌಟ್ರಿನೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಚೌಟ್ರಿ ಅಂದರೆ ಚೌಟ್ರಿ ಮತ್ತು ಆ ಚೌಟ್ರಿ ಒಳಗಡೆನೆ ಊಟದ ವ್ಯವಸ್ಥೆನೂ ಕೂಡ ಇತ್ತು. ಔಟ್ ಸೈಡು ಜನಗಳಿಗೆ ಅಂದರೆ ರೂಮ್ಸ್ ಇದ್ವು, ಔಟ್ ಸೈಡ್ ಇದೆ, ಹೊರ್ಗಡೆ ಇದೆ ಅದು. ನೋಡಿ ತೋರಿಸ್ತಾ ಇದ್ದೀನಿ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಒಳಗಡೆ ಹೋಗೋದ್ರೊಳಗಡೆ ರಿಸೆಪ್ಷನ್ ಆಗಲಿ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ನಾವು ಕೂಡ ರೆಡಿಯಾಗಿ ಬರ್ತಾ ಇದ್ದೀವಿ. ನೋಡಿ ಈಗ ಗಂಡು ಹೆಣ್ಣು ಕೂಡ ಫೋಟೋವನ್ನು ತೆಗೆಸ್ಕೋತಾ ಇದ್ದಾರೆ, ಫ್ಯಾಮಿಲಿ ಫೋಟೋವನ್ನು. ನಮ್ಮ ಕಡೆ ಹೇಗೆ ಅಂದರೆ ರಿಸೆಪ್ಷನ್ಗೆಲ್ಲ ಜಾಸ್ತಿ ಜನಗಳು ಬರೋದಕ್ಕೆ ಹೋಗಲ್ಲ, ಬೆಳಗ್ಗೆ ಒಂದೇ ಸಲ ಮುಹೂರ್ತಕ್ಕೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅಷ್ಟಾಗೇನು ಬರೋದಿಲ್ಲ ನೈಟ್ ಹೊತ್ತು. ಅದಲ್ಲಿ ಊರ ಕಡೆ ಎಲ್ಲ ಕೆಲಸಗಳಿರುತ್ತಲ್ಲ, ದನ ಕರು ಅಂತ ಹೇಳ್ಬಿಟ್ಟು, ಹಾಗಾಗಿ ಬೆಳಗ್ಗೆನೇ ಬಂದುಬಿಡ್ತಾರೆ. ನಾವು ಕೂಡ ಈಗ ಫೋಟೋವನ್ನು ತೆಗೆಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಗಂಡು ಹೆಣ್ಣಂತೂ ಸೂಪರಾಗಿ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿ ಮೇಕಪ್ ಮಾಡಿಕೊಂಡು. ನೋಡಿ ಈಗ ಗಂಡು ಹೆಣ್ಣು ಫುಲ್ ಫೋಟೋ ತೆಗೆಸ್ಕೋತಾ ಇದ್ದಾರೆ. ನಾವು ಕೂಡ ಹೊರಗಡೆ ಹೋಗ್ಬಿಟ್ಟು ಫೋಟೋನ ತೆಗೆಸ್ಕೋತಾ ಇದ್ದೀವಿ. ಅಷ್ಟರೊಳಗಡೆ ಇಲ್ಲ ಅರಿಶಿನ ಶಾಸ್ತ್ರಕ್ಕೆ ರೆಡಿ ಮಾಡ್ಕೋತಾ ಇದ್ರು. ನೋಡಿ ಈಗ ಗಂಡು ಮುಂಚೆಲೆಗೆ ಗಂಡನ್ನು ಗಂಡು ಗಂಡನ್ನು ಕೂರಿಸ್ಬಿಟ್ಟು ಅರಿಶಿನ ಶಾಸ್ತ್ರವನ್ನು ಮಾಡೋ ಅಂಥದ್ದು ನಮ್ಮ ಕಡೆ. ಮೊದಲಿಗೆ ಗಂಡನ್ನು ಅಂದರೆ ಬಿಡದಿ ಬಿಡ್ತಾರೆ, ಅಂದರೆ ಅವ್ರಿಗೆ ರೆಸ್ಟ್ ಮಲ್ಕೊಳ್ಳೋದಕ್ಕೆ ಸ್ವಲ್ಪ ಹೊತ್ತು ಟೈಮ್ನ ಕೊಡ್ತಾರೆ. ಅದಕ್ಕೋಸ್ಕರ ಗಂಡಿಗೆ ಅರಿಶಿನ ಶಾಸ್ತ್ರನ ಮುಗಿಸಿ ನಂತರ ಹೆಣ್ಣಿಗೆ ಅರಿಶಿನ ಶಾಸ್ತ್ರನ ಮಾಡ್ತಾರೆ. ಈ ಅರಿಶಿನ ಶಾಸ್ತ್ರ ಶುರುವಾಗುವಾಗ ಟೈಮ್ ಎರಡು ಗಂಟೆ ಆಗೋಗ್ಬಿಟ್ಟಿತ್ತು. ಗಂಡು ಮಲ್ಕೋತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಮಿಡಿ ಮಾಡ್ತಾ ಇದ್ದಾರೆ. ನೋಡಿ ಕಾಮಿಡಿ ಅಂದರೆ ಈ ಮುಯ್ ಕೊಡೋದು ಅಂತಾರೆ ನಮ್ಮ ಕಡೆ. ಮುಯ್ ಕೊಡಬೇಕಾದ್ರೆ ಅಕ್ಕಪಕ್ಕದಲ್ಲಿ ಕುತ್ಕೊಂಡಿರೋರು ಅಂದರೆ ನೆಂಟರಾಗೋ ಅಂಥವ್ರು ಕವರ್ನ ಒಂದು ಪಿನ್ನಿಂದ ಚುಚ್ಬಿಟ್ಟು ಅದನ್ನು ಸೀರೆಗೆ ಹಾಕುವಂಥದ್ದು. ನೋಡಿ ಎಷ್ಟು ಕಾಮಿಡಿ ಮಾಡ್ತಾರೆ. ಈ ಥರ ಕಾಮಿಡಿ ಕಾಮಿಡಿ ಮಾಡ್ಕೊಂಡಿದ್ರೆ ಗಂಡಿಗೂ ಕೂಡ ನಿದ್ದೆ ಬರಲ್ಲ ಅಂತ ಹೇಳ್ಬಿಟ್ಟು ಈ ಥರ ತಮಾಷೆ ಮಾಡಿಕೊಂಡು ಇರ್ತಾರೆ. ನೋಡಿ ಯಾವ್ಯಾವ ಥರ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ ಒಂದು ಅಜ್ಜಿ ಫುಲ್ ಕಾ ರೈಸ್ ಆಗಿಬಿಟ್ಟಿದ್ರು, ಅದನ್ನು ಕೂಡ ವಿಡಿಯೋ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ನಮ್ಮ ಕಡೆ ಮದುವೆ ಶಾಸ್ತ್ರಗಳನ್ನು ಮಾಡೋ ಅಂಥದ್ದು.
ಇಲ್ಲಿ ಮುಯ್ಯಿಗೆ ಅಂತೇಳ್ಬಿಟ್ಟು ಅವ್ರು ಏನು ಬೇಕಾದರೂ ಕೊಡ್ಬೋದು, ಬಟ್ಟೆ, ದುಡ್ಡು, ಇನ್ನು ಏನು ಅವ್ರಿಗೇನೇನು ಇಷ್ಟ ಆಗುತ್ತಾ ಅಂಥದ್ದನ್ನೆಲ್ಲ ನಮ್ಮ ಕಡೆ ಕೊಡ್ತಾರೆ. ನಮ್ಮ ಕಡೆ ಈ ಥರ ಅರಿಶಿನ ಶಾಸ್ತ್ರವನ್ನು ಮಾಡ್ತಾರೆ. ನಿಮ್ಮ ಕಡೆ ಅಂದರೆ ನಾ ಬೇರೆ ಬೇರೆ ಕಡೆ ಎಲ್ಲ ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ನಮ್ಮ ಕಡೆ ಮಾತ್ರ ಈ ಥರ ಅರಿಶಿನ ಶಾಸ್ತ್ರವನ್ನು ಮಾಡ್ತಾರೆ. ನೋಡಿ, ಈಗ ಹುಡುಗಿನೂ ಕೂರಿಸ್ಬಿಟ್ಟು ಅರಿಶಿನ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಈಗ ಗಂಡಿನ ಕಡೆಗಳವರು ಹುಡುಗಿ ಕಡೆಗಳವ್ರಿಗೆ ತಮಾಷೆನ ಮಾಡುವಂಥದ್ದು, ನಿದ್ದೆ ಬರಬಾರ್ದಲ್ವ ಹುಡುಗಿಗೂ ಕೂಡ, ಅದಕ್ಕೋಸ್ಕರ ಈಗ ನಮ್ಮ ಅತ್ತೆನೂ ಕೂಡ ಅರಿಶಿನ ಶಾಸ್ತ್ರವನ್ನು ಮಾಡ್ತಿದ್ದಾರೆ. ನಮಗೆ ಹುಡುಗಿ ಕಡೆಯವರು ಹುಡುಗನ ಕಡೆಗಳವರು ಇಬ್ಬರು ನೆಂಟರಾಗಬೇಕು, ಇಬ್ಬರು ಪರಿಚಯದವರೇ, ಅಂದರೆ ಅಕ್ಕ ತಂಗಿಯರಾಗಬೇಕು. ನೋಡಿ ಯಾವ ಥರ ನಮ್ಮ ಅತ್ತೆ ಎಲ್ಲ ಅಂದರೆ ವಿಭೂತಿ ಎಲ್ಲ ಇಡ್ತಾ ಇದ್ದಾರೆ. ಇನ್ನು ಫಸ್ಟು ಕೂರಿಸಿರೋದಲ್ವ ಹೆಣ್ಣನ್ನು ಅರಶಿನ ಶಾಸ್ತ್ರಕ್ಕೆ, ಅದಕ್ಕೋಸ್ಕರ ಅವರ ತಂದೆಯವ್ರಿಗೆ ವಿಭೂತಿನ ಇಟ್ಬಿಟ್ಟು ಇವಾಗ ಅವರು ಕೂಡ ಅರಶಿನ ಶಾಸ್ತ್ರವನ್ನು ಮಾಡಿ ಮುಯ್ಯನ್ನು ಕೊಟ್ಬಿಟ್ಟು ಬರ್ತಾರೆ. ನೋಡಿ ಯಾವ್ಯಾವ ಥರ ಎಲ್ಲ ತಮಾಷೆ ತೀಟ್ಲೆ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡ್ತಾರೆ ಅಂತ ನಮ್ಮ ಕಡೆ ಮದುವೆಯಲ್ಲಿ. ಈಗ ಬೆಳಗಿನ ವೀಡಿಯೋ ಆಗಿರುತ್ತೆ. ಈಗ ಈ ಗಂಡನ ಬಿಡದಿಗೆ ಬಿಟ್ಟಿದ್ವಲ್ಲ, ಅಂದರೆ ದೇವಸ್ಥಾನದ ಒಳಗಡೆ ಬಿಡದಿನ ಬಿಡ್ತಾರೆ, ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬಿಡದಿನ ಬಿಡ್ತಾರೆ. ಈಗ ಹೆಣ್ಣಿನ ಕಡೆಗಳವರು ಕಲಶವನ್ನು ತಗೊಂಡೋಗ್ಬಿಟ್ಟು ಗಂಡನ ಕರ್ಕೊಬರೋ ಅಂಥದ್ದು ನಮ್ಮ ಕಡೆ. ಈಗ ನೋಡಿ ಗಂಡನ ಕರ್ಕೊಂಬರೋದಕ್ಕೆ ಹೋಗಿದ್ದಾರೆ. ಇಲ್ಲಿ ನಮ್ಮ ಕಡೆ ಬೀರಕ್ಕಿ ಅಂತ ಬೀರ್ತಾರೆ. ಗಂಡನ ಕರ್ಕೊಂಬರ್ಬೇಕಾದ್ರೆ ಅರಿಶಿನ ಹಚ್ಚಿರೋವಂಥ ಅಕ್ಕಿನ ಕೊಟ್ಬಿಡ್ತಾರೆ. ಅವರು ಅಕ್ಕಿ ತಗೊಂಡು ಎಲ್ರಿಗೂ ಎಸೆಯೋದು ಅಥವಾ ಅಥವಾ ಒಡೆಯೋದನ್ನು ಮಾಡ್ತಾರೆ. ಇದನ್ನು ನಮ್ಮ ಕಡೆ ಬೀರಕ್ಕಿ ಅಂತ ಕರೀತಾರೆ. ಈಗ ಗಂಡನ್ನು ಕೂಡ ಕರ್ಕೊಂಡು ಬರ್ತಿದ್ದಾರೆ ವಾಲಗ ಸಮೇತ. ನೋಡಿ ಗಂಡು ಕೂಡ ಈಗ ಚೌಟ್ರಿ ಕಡೆ ಬಂತು. ದೇವಸ್ಥಾನ ಏನು ದೂರ ಏನಿಲ್ಲ, ಚೌಟ್ರಿ ಒಳಗಡೆನೇ ಇದೆ. ಅಲ್ಲಿಂದ ಚೌಟ್ರಿ ಒಳಗಡೆ ಈಗ ಗಂಡನ ಕರ್ಕೊಂಡು ಬರೋವಂಥದ್ದು. ಈಗ ಪಾದ ಪೂಜೆಯನ್ನು ಮಾಡ್ತಿದ್ದಾರೆ ಅವರ ಹೆಣ್ಣಿನ ಅಪ್ಪ ಅಮ್ಮ. ಪೂಜೆಯನ್ನು ಮಾಡಿಬಿಟ್ಟು ಗಂಡಿಗೆ ಉಡುಗೊರೆಯನ್ನು ಆವಾಗಲೇ ಕೊಡ್ತಾರೆ ನಮ್ಮ ಕಡೆ. ನೋಡಿ ಈಗ ಗಂಡಿಗೆ ಪಾದ ಪೂಜೆಯನ್ನು ಮಾಡ್ತಿದ್ದಾರೆ. ತನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡ್ತಿದ್ದೀವಿ, ತನ್ನ ಮಗಳನ್ನು ಚೆನ್ನಾಗಿ ನೋಡ್ಕೋ ಅಂತ ಹೇಳ್ಬಿಟ್ಟು ಪಾದ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಈಗ ಹಾರವನ್ನು ಹಾಕ್ಬಿಟ್ಟು ಗಿಫ್ಟನ್ನು ಕೊಡ್ತಿದ್ದಾರೆ ಈಗ ಹುಡುಗನಿಗೆ. ನೋಡಿ ಈಗ ಗಿಫ್ಟ್ ಕೊಟ್ಟ ನಂತರ ಕಲ್ಯಾಣ ಮಂಟಪಕ್ಕೆ, ಅಂದರೆ ಮಂಟಪ ಕಟ್ಟಿದಾರಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ನನಗೆ, ತುಂಬಾ ಜನಗಳಿದ್ದರು, ಹಾಗಾಗಿ ವಿಡಿಯೋನ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಎಷ್ಟು ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈಗ ಏನೇನೋ ಶಾಸ್ತ್ರಗಳನ್ನೆಲ್ಲ ಹೇಳಿಸ್ತಾ ಇದ್ರು ಪುರೋಹಿತರು. ನಾನು ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಮದುವೆ ತಾಳಿ ಕಟ್ಟೋ ಅಂಥ ವೀಡಿಯೋನ ಮಾಡೋಣ ಅಂತೇಳಿ, ಆಗ್ತಾನೇ ಇಲ್ಲ, ತುಂಬಾ ಜನಗಳಿದ್ದರು. ಎಷ್ಟು ನುಗ್ಗಿಬಿಟ್ಟು ಹೋದ್ರೂ ಜನಗಳು ದಾರಿನೇ ಬಿಡ್ತಾ ಇರಲಿಲ್ಲ. ಮದುವೆ ತಾಳಿ ಕೂಡ ಕಟ್ಟಾಗಿತ್ತು. ಇವಾಗ ಹಾಲನ್ನು ಬಿಟ್ಬಿಟ್ಟು ಊಟಕ್ಕೆ ಹೋಗೋ ಅಂಥದ್ದು. ನೋಡಿ, ಜನಗಳೆಲ್ಲ ಸೇರಿಕೊಂಡು ಹಾಲನ್ನು ಬಿಡ್ತಾ ಬಿಡ್ತಿದ್ದಾರೆ. ಮೊದಲಿಗೆ ತಂದೆ ತಾಯಿ ಅತ್ತೆ ಮಾವನ್ನ ಕರೆಸ್ಬಿಟ್ಟು ಹಾಲನ್ನು ಬಿಡ್ತಾರೆ. ಹೆಣ್ಣು ಗಂಡಿಗೆ ಆಶೀರ್ವಾದವನ್ನು ಮಾಡ್ತಾರೆ. ನೆಕ್ಸ್ಟು ಇನ್ನು ಮಿಕ್ದವರೆಲ್ಲ ಬಂದು ಹಾಲನ್ನು ಬಿಟ್ಟು ಆಶೀರ್ವಾದ ಮಾಡೋ ಅಂಥದ್ದು. ನಾವು ಕೂಡ ಜನ ಇದ್ದರು ಅಂತೇಳ್ಬಿಟ್ಟು ಹೋಗಲಿಲ್ಲ, ಲಾಸ್ಟಲ್ಲಿ ಹೋಗ್ಬಿಟ್ಟು ಹಾಲನ್ನು ಹಾಕೋಣ ಅಂತೇಳ್ಬಿಟ್ಟು. ನೋಡಿ, ಈಗ ಹಾಲು ಇರಲಿಲ್ಲ, ಅದಕ್ಕೋಸ್ಕರ ಹಾಲನ್ನು ತಗೊಂಡ್ಬಿಟ್ಟು ನಾವು ಸೈಡಲ್ಲಿರೋ ಹಾಲನ್ನು ಎತ್ತು ಬಕೆಟ್ಗೆ ಹಾಕ್ಬಿಟ್ಟು ನಾವು ಕೂಡ ಈಗ ಹಾಲನ್ನು ಹಾಕಿ ಹೋಗ್ತೀವಿ. ನೋಡಿ, ನಮ್ಮ ಕಡೆ ಮದುವೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ಈಗ ಹಾಲನ್ನು ಹಾಕ್ಬಿಟ್ಟು ನಾವು ಕೂಡ ದೇವಸ್ಥಾನದ ಹತ್ರ ಹೋಗಿ ಕೈ ಮುಗಿದು ಬರೋಣ ಅಂತ ಹೇಳ್ಬಿಟ್ಟು ಹೋ ದೇವಸ್ಥಾನದ ಹತ್ರ ಹೋಗಿದ್ದೀವಿ. ಅಲ್ಲಾಗಲೇ ನಮ್ಮಮ್ಮ, ನಮ್ಮ ಅತ್ತೆಯ ತಂಗಿ, ಅತ್ತೆ ಎಲ್ಲರೂ ಕೂಡ ಇದ್ದರು. ಅವರು ಕೂಡ ಪೂಜೆನ ಅಂದರೆ ನಮಸ್ಕಾರನ ಮಾಡ್ಕೋತಾಯಿದ್ರು. ನಾನು ಕೂಡ ಹಾಗೆ ಹೋಗ್ಬಿಟ್ಟು ಒಂದು ವಿಡಿಯೋನ ಮಾಡಿಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು, ಅಲ್ಲಿ ಪ್ಲೇಸು ತುಂಬ ಚೆನ್ನಾಗಿತ್ತಲ್ವ, ಅದಕ್ಕೋಸ್ಕರ ನಾವು ಕೂಡ ರೆಡಿಯಾಗಿದ್ದೀವಿ ಫೋಟೋನ ತೆಗೆಸ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಗೆ ಒಂದೆರಡು ಮೂರು ಫೋಟೋ ತೆಗೆಸ್ಕೊಂಡು ಊಟ ಮಾಡೋಣ ಅಂತ ಹೋಗ್ಬಿಟ್ವಿ. ಊಟನೂ ತುಂಬಾ ಚೆನ್ನಾಗಿತ್ತು. ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಕೆಲವೊಬ್ಬರು ತಿಂದ್ಬಿಟ್ಟಿದ್ರು, ಇನ್ನು ಕೆಲವರು ತಿಂತಾಯಿದ್ರು, ಇನ್ನು ಕೆಲವರಿಗೆ ಊಟನ ಬಡಿಸ್ತಾಯಿದ್ರು. ತುಂಬಾ ವೆರೈಟೀಸ್ ಇತ್ತು ಊಟ. ವಿಡಿಯೋನ ನೀಟಾಗಿ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಈ ಥರ ನಮ್ಮ ಕಡೆ ಮದುವೆನ ಮಾಡ್ತಾರೆ ನೋಡಿ. ನಿಮ್ಮ ಕಡೆ ಯಾವ್ಯಾವ ಥರ ಮದುವೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಜನ ಬಂದಿದ್ದಾರೆ ಅಂತೇಳ್ಬಿಟ್ಟು ಮದುವೆಗೆ. ನಮ್ಮ ಕಡೆ ಎಲ್ಲ ಹೀಗೇ ಮುಹೂರ್ತಕ್ಕೆಲ್ಲ ಬಂದುಬಿಡ್ತಾರೆ ಜನಗಳು. ಯಾರು ಅಂದರೆ ರಿಸೆಪ್ಷನಿಗೆ ಬರೋ ಅಂಥವ್ರು ಬರ್ತಾರೆ. ಕೆಲಸ ಅಂದರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಲಸ ಇಲ್ಲದೆ ಇರೋರೆಲ್ಲ ನೈಟೇನೆ ಬಂದುಬಿಡ್ತಾರೆ. ಕೆಲಸ ಇರೋರೆಲ್ಲ ಬೆಳಗ್ಗೆನೇ ಮುಹೂರ್ತಕ್ಕೆ ಬರೋದು. ನೋಡಿ, ಎಷ್ಟೆಲ್ಲ ವ್ಯವಸ್ಥೆ ಇದೆ ಅಂತ ಹೇಳ್ಬಿಟ್ಟು ಚೌಟ್ರಿ ಒಳಗಡೆ. ಚೌಟ್ರಿ ತುಂಬಾ ಚೆನ್ನಾಗಿದೆ. ಚಿಕ್ಕದಾದರೂ ಸೂಪರಾಗಿತ್ತು ಚೌಟ್ರಿ, ತುಂಬಾ ಚೆನ್ನಾಗಿತ್ತು. ಇದಾಗಿತ್ತು ಈ ವಿಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.